Hello everyone, welcome back to my YouTube channel. ಈ ವಿಡಿಯೋನಲ್ಲಿ ತುಳಸಿ ಪೂಜೆಯ ಹಿಂದಿರುವ ಕಥೆಯನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮನೇಲಿ ನಾವು ತುಳಸಿ ಪೂಜೆ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ ವಿಡಿಯೋನಲ್ಲಿ. ತುಳಸಿ ಪೂಜೆಯು ನಮ್ಮ ಹಿಂದೂ ಧರ್ಮದ ಪವಿತ್ರ ಆಚರಣೆಗಳಲ್ಲಿ ಒಂದಾಗಿದೆ. ತುಳಸಿಯು ಕೇವಲ ಒಂದು ಗಿಡವಲ್ಲ, ಆಕೆಯನ್ನು ಸಾಕ್ಷಾತ್ ಲಕ್ಷ್ಮೀ ಮಾತೆಯ ಇನ್ನೊಂದು ಅವತಾರ ಎಂದು ಹೇಳಲಾಗುತ್ತದೆ. ಈ ಹಬ್ಬವು ವೃಂದಾಳ ರೂಪವಾದ ತುಳಸಿಗೂ ಹಾಗೂ ವಿಷ್ಣುವಿನ ರೂಪವಾದ ಸಾಲಿಗ್ರಾಮಕ್ಕೂ ನಡೆದ ವಿವಾಹದ ಹಬ್ಬವಾಗಿದೆ. ಇವರಿಬ್ಬರ ವಿವಾಹದ ಸಂಕೇತವಾಗಿ ಪ್ರತಿ ವರ್ಷವೂ ನಾವು ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯನ್ನು ಮಾಡುತ್ತೇವೆ. ಪ್ರತಿ ವರ್ಷವೂ ತುಳಸಿ ಹಬ್ಬವು ದೀಪಾವಳಿಯ ಜೊತೆಗೂಡಿ ಬರುವ ಹಬ್ಬವಾಗಿದೆ. ಚಂದ್ರಮಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ದ್ವಾದಶಿಯಂದು ಈ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿ ವಿವಾಹ ಹಬ್ಬದ ಹಿಂದೆ ಒಂದು ಅದ್ಭುತವಾದ ರೋಚಕ ಕಥೆ ಇದೆ. ಆ ಕಥೆ ಏನೆಂದು ನಾವು ಈಗ ನೋಡೋಣ ಬನ್ನಿ. ತುಳಸಿ ವಿವಾಹದ ಕುರಿತು ಪದ್ಮಪುರಾಣ ಮತ್ತು ಇತರ ಪ್ರಾಚೀನ ಗ್ರಂಥಗಳಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ಈ ಕಥೆಯ ಪ್ರಕಾರ ವೃಂದ ಎಂಬ ಹೆಸರಿನ ಯುವತಿಯೇ ತುಳಸಿ ಗಿಡವಾಗಿ ಅವತರಿಸುತ್ತಾಳೆ. ಮಥುರಾದ ರಾಜ ದೈತ್ಯರಾಜ್ ಕಲ್ಮೆಗೆ ಒಂದು ಹೆಣ್ಣು ಮಗು ಜನಿಸಿತು. ಅವರು ಅವಳಿಗೆ ವೃಂದ ಎಂದು ಹೆಸರಿಟ್ಟರು. ಅವಳು ವಿಷ್ಣುವನ್ನು ಆರಾಧಿಸುತ್ತಾ ಬೆಳೆದಳು ಮತ್ತು ವಿಷ್ಣುವಿನ ಪ್ರಿಯಭಕ್ತಳಾದಳು. ವೃಂದ ತಾನು ಪ್ರೌಢಾವಸ್ಥೆಯಲ್ಲಿದ್ದಾಗ ಜಲಂಧರ ಎಂಬ ರಾಕ್ಷಸನನ್ನು ಮದುವೆಯಾದಳು. ಜಲಂಧರನು ಹೇಗೆ ಜನಿಸಿದನು ಎಂಬುದರ ಬಗ್ಗೆ ಸಣ್ಣ ಮಾಹಿತಿ ಇಲ್ಲಿದೆ. ಶಿವನು ತನ್ನ ಮೂರನೇ ಕಣ್ಣಿನಿಂದ ಬೆಂಕಿಯನ್ನು ನೀರಿಗೆ ಬಿಟ್ಟನು. ಅದರಿಂದ ಒಬ್ಬ ಹುಡುಗ ಜನಿಸಿದನು. ಅದೇ ಮಗುವೇ ಜಲಂಧರ. ಅವನು ನಂತರ ಅಸಾಧಾರಣ ರಾಕ್ಷಸ ರಾಜನಾಗಿ ಬೆಳೆದನು. ಜಲಂಧರ ಅವನ ರಾಜಧಾನಿಯ ಹೆಸರು ಆಗಿತ್ತು. ಹಿಂದೂ ಪುರಾಣದ ಪ್ರಕಾರ ಜಲಂಧರನು ಅತಿ ಶಕ್ತಿಯುತನಾಗಲು ನಾಲ್ಕು ಕಾರಣಗಳಿದೆ. ಮೊದಲನೆಯದು, ಬ್ರಹ್ಮದೇವರು ಜಲಂಧರನಿಗೆ ಶಿವನನ್ನು ಹೊರತುಪಡಿಸಿ ಯಾವೊಬ್ಬರೂ ಅವನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ವರವನ್ನು ನೀಡಿದರು. ಎರಡನೆಯದು, ಅವನ ಪತ್ನಿ ವೃಂದ ಧಾರ್ಮಿಕಳಾಗಿದ್ದಳು ಮತ್ತು ಅತ್ಯಂತ ಪುಣ್ಯವಂತೆಯಾದಳು. ಇದರಿಂದ ದೇವತೆಗಳಿಗೂ ಅವನನ್ನು ಸೋಲಿಸುವುದು ಕಷ್ಟವಾಯಿತು. ಇದರಿಂದ ಜಲಂಧರನಿಗೆ ಗರ್ವ ಉಂಟಾದುದು ಮತ್ತು ಯಾರೂ ಅವನನ್ನು ಹಾನಿ ಮಾಡಲು ಸಾಧ್ಯವಿಲ್ಲ ಎಂಬ ನಂಬಿಕೆ ಬಂತು. ಮೂರನೆಯದು, ಜಲಂಧರನು ಶಿವನ ಕೋಪದಿಂದ ಹುಟ್ಟಿದನು. ಈ ಕಾರಣದಿಂದಾಗಿ ಅವನು ಅತ್ಯಂತ ಶಕ್ತಿಯುತನಾದನು. ನಾಲ್ಕನೆಯದು, ಜಲಂಧರ ಎಂಬ ಹೆಸರು ನೀರಿನ ಅರ್ಥವನ್ನು ಹೊಂದಿದೆ. ಈ ಕಾರಣದಿಂದ ಅವನಿಗೆ ನೀರು ಮತ್ತು ಅಗ್ನಿಯ ಶಕ್ತಿಗಳು ದೊರಕಿದವು. ಒಮ್ಮೆ ಜಲಂಧರ ದೇವಲೋಕವನ್ನು ಗೆಲ್ಲುವ ಉದ್ದೇಶದಿಂದ ದೇವತೆಗಳ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಅದೇ ಸಮಯದಲ್ಲಿ ಜಲಂಧರನ ಪತ್ನಿಯಾದ ವೃಂದ ತನ್ನ ಪತಿಯು ವಿಜಯಶಾಲಿಯಾಗಿ ಮರಳಿ ಬರುವ ತನಕ ತಾನು ಪೂಜೆಯಿಂದ ಏಳುವುದಿಲ್ಲ ಎಂದು ಜಲಂಧರನಿಗೆ ಮಾತು ಕೊಟ್ಟಳು. ಆಕೆಯ ಭಕ್ತಿಯಿಂದ ಜಲಂಧರನಿಗೆ ಶಕ್ತಿ ಹೆಚ್ಚಾಗುತ್ತದೆ. ತನ್ನ ಶಕ್ತಿಯ ಬಗ್ಗೆ ಜಲಂಧರನು ಗರ್ವ ಪಡುವುದರಿಂದ ದೇವತೆಗಳನ್ನು ಕಿರುಕುಳ ನೀಡಲು ಪ್ರಾರಂಭಿಸಿದನು. ಜಲಂಧರನು ಶಿವನ ಮಗನಾಗಿ ಕೈಲಾಸಕ್ಕೆ ಹೋಗಿ ದೇವಿ ಪಾರ್ವತಿಗೆ ವಿವಾಹವಾಗುವಂತೆ ಕೇಳಿದನು. ಜಲಂಧರನ ವರ್ತನೆಗೆ ಪಾರ್ವತಿ ಕೋಪಗೊಂಡು, ಅವನು ನನ್ನನ್ನು ಮೋಸಗೊಳಿಸಲು ಪ್ರಯತ್ನಿಸಿದಂತೆ ನೀನೂ ಅವನನ್ನು ಮೋಸಗೊಳಿಸು ಎಂದು ವಿಷ್ಣುವಿಗೆ ಹೇಳಿದಳು. ಆಗ ವಿಷ್ಣುವಿಗೆ ಬೇರೆ ದಾರಿ ಕಾಣದೆ ಜಲಂಧರನ ವೇಷ ಧರಿಸಿ ಮಾರುವೇಷದಲ್ಲಿ ವೃಂದಾಳ ಬಳಿ ಬರುತ್ತಾರೆ. ವೃಂದ ತನ್ನ ಪತಿಯೇ ಹಿಂತಿರುಗಿದ್ದಾರೆ ಎಂದು ಸಂತೋಷಗೊಂಡು ಪೂಜೆಯಿಂದ ಎದ್ದು ಜಲಂಧರನ ರೂಪದಲ್ಲಿರುವ ವಿಷ್ಣುವಿನ ಕಾಲುಗಳನ್ನು ಸ್ಪರ್ಶಿಸುತ್ತಾಳೆ. ಹಾಗೆಯೇ ಆತನನ್ನು ಪ್ರೀತಿಯಿಂದ ನೋಡುತ್ತಾಳೆ. ಅವನೊಂದಿಗೆ ದಿನ ಕಳೆದ ನಂತರ ಸಂತೋಷಗೊಂಡ ವೃಂದೆಯು ತನ್ನ ಮನಸಾರೆ ಆನಂದಿಸಿದಳು. ಇದರಿಂದ ತನ್ನ ಪತಿನಿಷ್ಠಾ ಸಂಕಲ್ಪ ಅಪವಿತ್ರವಾಗುತ್ತದೆ. ಆದ್ದರಿಂದ ಜಲಂಧರನ ಶಕ್ತಿ ಕಮ್ಮಿಯಾಗುತ್ತದೆ. ಈ ಸಮಯದಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಜಲಂಧರನನ್ನು ಕೊಲ್ಲುತ್ತಾರೆ. ವೃಂದೆಯು ಆನಂದದಲ್ಲಿದ್ದ ಸಮಯದಲ್ಲಿ ವಿಷ್ಣುವು ಶಿವನಿಂದ ಜಲಂಧರನನ್ನು ಕೊಲ್ಲಲಾಗಿದೆ ಎಂಬ ಕನಸು ಬೀಳುವ ಹಾಗೆ ಮಾಡಿದರು. ಅದಾದ ಬಳಿಕ ವೃಂದೆ ಅವನು ವಿಷ್ಣು ಎಂದು ಗುರುತಿಸಿದಳು. ಆಗ ಅವಳಿಗೆ ಆಶ್ಚರ್ಯವಾಗುತ್ತದೆ. ಹಾಗೆ ತಾನು ಭಕ್ತಿಯಿಂದ ಪೂಜಿಸಿದ್ದ ಭಗವಂತನೇ ತನಗೆ ಮೋಸ ಮಾಡಿದ್ದಾನೆಂದು ಕೋಪಗೊಳ್ಳುತ್ತಾಳೆ. ಆ ಸಮಯದಲ್ಲಿ ವೃಂದೆ ಕೋಪದಿಂದ ವಿಷ್ಣುವನ್ನು ಶಪಿಸುವಳು. ಒಂದು ದಿನ ಯಾರಾದರೂ ನಿನ್ನ ಪತ್ನಿಯನ್ನು ಮೋಸಗೊಳಿಸುವರು. ಇದು ರಾವಣನಿಂದ ಸೀತೆಯನ್ನು ಅಪಹರಿಸುವ ಸಂದರ್ಭದಲ್ಲಿ ಸತ್ಯವಾಗುತ್ತದೆ. ಮತ್ತು ನೀನು ಲಕ್ಷ್ಮಣನೊಂದಿಗೆ ಸಂಕಟದಲ್ಲಿ ಅಲೆದಾಡುವೆ. ನೀನು ವಾನರರ ಸಹಾಯಕ್ಕಾಗಿ ಯಾಚಿಸುವೆ. ಹಾಗೆ ನೀನೊಂದು ಕಪ್ಪು ಕಲ್ಲಾಗು ಎಂದು ಶಪಿಸಿದಳು. ಇದನ್ನು ಹೇಳಿದ ವೃಂದೆ ತನ್ನನ್ನು ಅಗ್ನಿಗೆ ತೊಡಗಿಸಿಕೊಳ್ಳುವಳು. ಆಕೆಯ ಮೃತ್ಯುವಿನ ನಂತರ ಆಕೆಯ ಆತ್ಮ ಶವಸಂಸ್ಕಾರ ಕಟ್ಟೆಯಿಂದ ಹೊರಟು ಪಾರ್ವತಿಯೊಂದಿಗೆ ಸೇರುತ್ತದೆ. ವೃಂದಾಳ ಶಾಪದ ಫಲವಾಗಿ ವಿಷ್ಣು ಸಾಲಿಗ್ರಾಮ ಕಲ್ಲಾಗಿ ಪರಿವರ್ತನೆಯಾಗ್ತಾರೆ. ವಿಷ್ಣುವು ಆಕೆಯ ನಿಷ್ಠೆ ಮತ್ತು ಶುದ್ಧತೆಯನ್ನು ಗೌರವಿಸಲು ಆಕೆಯ ಆತ್ಮವನ್ನು ತುಳಸಿ ಗಿಡದ ರೂಪದಲ್ಲಿ ಪುನರ್ಜನ್ಮ ನೀಡಿದರು. ಹಾಗೆಯೇ ದೇವತೆಗಳು ಸಾಲಿಗ್ರಾಮ ರೂಪವಾದ ವಿಷ್ಣುವಿಗೂ ಹಾಗೂ ತುಳಸಿ ರೂಪವಾದ ವೃಂದಾಳಿಗೂ ವಿವಾಹವನ್ನು ಮಾಡುತ್ತಾರೆ. ಇದೇ ಕಾರಣದಿಂದಾಗಿ ವಿಷ್ಣುವಿನ ಅವತಾರವಾದ ರಾಮನ ಅವತಾರದಲ್ಲಿ ಸೀತೆಯಿಂದಲೂ ಹಾಗೂ ಕೃಷ್ಣನ ಅವತಾರದಲ್ಲಿ ರಾಧೆಯಿಂದಲೂ ವಿಷ್ಣುವು ವಿರಹ ವೇದನೆಯನ್ನು ಅನುಭವಿಸಬೇಕಾಗುತ್ತದೆ. ಇದಕ್ಕೆಲ್ಲ ಪತಿವ್ರತೆಯಾದ ವೃಂದಾಳ ಶಾಪವೇ ಕಾರಣವಾಯಿತು. ಇದಿಷ್ಟು ತುಳಸಿ ಪೂಜೆಯ ಹಿಂದಿರುವ ರೋಚಕವಾದ ಕತೆ. ತುಳಸಿ ಗಿಡದೊಂದಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸುವ ರೂಢಿ ಇದೆ. ದೀಪಗಳಿಂದ ಬೃಂದಾವನವನ್ನು ಅಲಂಕರಿಸಲಾಗುತ್ತದೆ. ಈ ದಿನದಂದು ತುಳಸಿ ಕಟ್ಟೆಯನ್ನು ರಂಗೋಲೆ, ಹೂವು ಹಾಗೂ ಮಾವಿನ ಎಲೆಗಳಿಂದ ಅಲಂಕರಿಸಿ ಕೃಷ್ಣನ ಮೂರ್ತಿ ಇರಿಸಿ ಪೂಜಿಸಲಾಗುತ್ತದೆ. ದೀಪಾವಳಿಯಂತೆ ಈ ದಿನವೂ ಪಟಾಕಿಯ ಮಹಾಪೂರವೇ ಜರುಗುತ್ತದೆ. ನಾನಿಲ್ಲಿ ಈ ವಿಡಿಯೋನಲ್ಲಿ ನನ್ನ ಮೇಕಪ್ ತೋರ್ಸೋಕ್ಕೆ ಟ್ರೈ ಮಾಡ್ತಿದ್ದೀನಿ. ನಾನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಗೈಸ್. ನಾನು ಮೇಕಪ್ ಕಲ್ತಿರೋದು ಪ್ರಶಾಂತ್ ಮೇಕೋವರ್ ಹತ್ರ. ಅವರೊಂದು ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್. ನಾನು ಎಲ್ಲ ಲಕ್ಸುರಿ ಪ್ರಾಡಕ್ಟ್ಸ್ನು ಪರ್ಚೇಸ್ ಮಾಡಿದ್ದೀನಿ. ಬಟ್ ಎಲ್ಲ ಪ್ರಾಡಕ್ಟ್ಸ್ನು ನಾನು ನನ್ನ ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡಲ್ಲ. Because foundations, concealer, compact ಎಲ್ಲ ತುಂಬ ಕಾಸ್ಟ್ಲಿ, ಫೈವ್ ತೌಸಂಡ್ ಈ ಥರ ಆಗುತ್ತೆ ಒಂದು ಪ್ರಾಡಕ್ಟ್. ಸೊ ಅದಕ್ಕೆ ನಾನು ಫಸ್ಟ್ ಯೂಸ್ ಮಾಡ್ತಿದ್ನಲ್ಲ ಆ ಪ್ರಾಡಕ್ಟ್ಸೇ, ಹಳೆ ಪ್ರಾಡಕ್ಟ್ಸ್, ನಾರ್ಮಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ. ಜಸ್ಟ್ I makeup ಮತ್ತು ಲಿಪ್ಸ್ಟಿಕ್ ಮಾತ್ರ ನ್ಯೂಡ್ ಲಿಪ್ಸ್ಟಿಕ್ ಹಾಕಿದ್ದೀನಿ. I makeup ಚೆನ್ನಾಗಿರೋ ನನ್ನ ಹತ್ರ ಬ್ರೈಡಲ್ದು ಪ್ಯಾಲೆಟ್ ಇದೆಯಲ್ವ, ಆ ಪ್ಯಾಲೆಟ್ನಲ್ಲಿ ಶೇಡ್ಸ್ ಎಲ್ಲ ತೊಗೊಂಡು ಯೂಸ್ ಮಾಡಿದ್ದೀನಿ. ನಾನು ಮಾಡಿರೋ ಮೇಕಪ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವುದೇ ರೀತಿಯ ಬ್ರೈಡಲ್ ಅಥವಾ ನಾನ್ ಬ್ರೈಡಲ್ ಮೇಕಪ್ ಬೇಕಂದರೆ ಕಮೆಂಟ್ ಮಾಡಿ, ಅಥವಾ ನನ್ನ ಇನ್ಸ್ಟಾಗ್ರಾಮ್ I D mention ಮಾಡಿರ್ತೀನಿ, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ತುಳಸಿ ಪೂಜೆ ಹಿಂದಿರುವ ಕತೆ ನಾನು ಗೂಗಲ್ನಲ್ಲಿ ಹುಡುಕಿ ತಿಳ್ಕೊಂಡೆ. ನನಗೂ ಈ ಕತೆ ಬಗ್ಗೆ ಏನೂ ಗೊತ್ತಿರಲಿಲ್ಲ, ನಾನು ಇವಾಗಲೇ ತಿಳ್ಕೊತಿದ್ದೀನಿ, ಹಾಗೆ ನಿಮಗೂ ತಿಳಿಸ್ತಿದ್ದೀನಿ. ಸೊ ಇದರಿಂದ ನಾನು ಒಂದು ಹೊಸ ವಿಷಯ ತಿಳ್ಕೊಂಡಂಗಾಗುತ್ತೆ, ಹಾಗೆ ನಿಮಗೂ ತಿಳಿಸ್ಕೊಟ್ಟಂಗಾಗುತ್ತೆ. ಈ ವಿಡಿಯೋನ ನಾನು ಶೂಟ್ ಮಾಡಿದ್ದು ತುಳಸಿ ಹಬ್ಬದ ದಿವಸ, ಬಟ್ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು. ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.